ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರ ಕಾಂಡದಲ್ಲಿ ರಾವಣನು ಅತ್ತಲಾಗಿ ಹೋದ ಮೇಲೆ ಇತ್ತಲಾಗಿ ರಾಕ್ಷಸ ಸ್ತ್ರೀಯರು ಸೀತೆಯನ್ನು ಹೆದರಿಸಿದುದು ಎಂಬ ಇಪ್ಪತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ರಾವಣನು ಸೀತೆಯನ್ನು ಹೆದರಿಸಿ ಅವಳನ್ನು ವಶಪಡಿಸುವಂತೆ ರಾಕ್ಷಸ ಸ್ತ್ರೀಯರಿಗೆ ಆಜ್ಞಾಪಿಸಿ ಹೊರಟು ಬಂದನು. ಇತ್ತಲಾಗಿ ಅವನು ಅಂತಃಪುರವನ್ನು ಪ್ರವೇಶಿಸಿದ ಮೇಲೆ ಅತ್ತ ಘೋರ ರೂಪವುಳ್ಳ ರಾಕ್ಷಸಿಯರೆಲ್ಲರೂ ಸೀತೆಯನ್ನು ಮುತ್ತಿ ನಿಂತರು. ಅವರಲ್ಲಿ ಒಬ್ಬೊಬ್ಬರು ಕೋಪವನ್ನು ತೋರಿಸುತ್ತಾ ಬಹಳ ಪೌರುಷ ವಾಕ್ಯಗಳಿಂದ ಆಕೆಯನ್ನು, ಅಂದರೆ ಸೀತೆಯನ್ನು ಕುರಿತು, ಎಲೆ ಸೀತೆ, ಬಹಳ ಚೆನ್ನಾಯಿತು. ಆ ರಾವಣನನ್ನು ಯಾರೆಂದು ಬಲ್ಲೆ? ಪುಲಸ್ತ್ಯ ವಂಶದಲ್ಲಿ ಹುಟ್ಟಿದವನು, ಸಮಸ್ತ ವಿಷಯದಲ್ಲಿಯೂ ಎಲ್ಲರಿಗಿಂತಲೂ ಮೇಲಾದವನು, ಮಹಾತ್ಮನು, ಹತ್ತು ತಲೆಯಿಂದ ಖ್ಯಾತಿ ಹೊಂದಿದವನು. ಅಂಥವನಿಗೆ ಭಾರ್ಯೆಯಾಗಿ ಇರುವುದಕ್ಕೂ ನಿನಗೆ ಇಷ್ಟವಿಲ್ಲದೆ ಹೋಯಿತೆ ಎಂದು ಒಬ್ಬೊಬ್ಬರು ಆ ಸೀತೆಯನ್ನು ಹೀಗಳೆಯುವುದಕ್ಕೆ ತೊಡಗಿದರು. ಆಮೇಲೆ ಏಕಜಟೆ ಎಂಬ ರಾಕ್ಷಸಿಯೊಬ್ಬಳು ಕೋಪದಿಂದ ಕೆಂಪೇರಿದ ಕಣ್ಣುಳ್ಳವಳಾಗಿ ಸೀತೆಯ ಮುಂದೆ ನಿಂತು, ಎಲೆ ಸೀತೆ, ರಾವಣನ ಮಹಿಮೆಯನ್ನು ನೀನು ಕಾಣೆಯೋ? ಮರೀಚಿ ಮೊದಲಾದ ಆರು ಮಂದಿ ಪ್ರಜಾಪತಿಗಳಲ್ಲಿ ನಾಲ್ಕನೆಯವನು ಪುಲಸ್ತ್ಯನೆಂಬುವನು. ಅವನು ಬ್ರಹ್ಮನಿಗೆ ಮಾನಸಪುತ್ರನು. ಆ ಪುಲಸ್ತ್ಯನಿಗೂ ಮಾನಸಪುತ್ರನಾದ ಒಬ್ಬ ಮಹರ್ಷಿಯುಂಟು. ಅವನಿಗೆ ವಿಶ್ರವಸ್ಸೆಂದು ಹೆಸರು. ಅವನು ಮಹಾಪ್ರಭಾವವುಳ್ಳವನು, ಬ್ರಹ್ಮನಿಗೆ ಸಮಾನವಾದ ತೇಜಸ್ಸುಳ್ಳವನು. ಅವನ ಮಗನೇ ಈ ರಾವಣನೆಂದು ತಿಳಿ. ಶತ್ರುಗಳನ್ನು ಗೋಳಾಡಿಸತಕ್ಕ ಮಹಾವೀರ್ಯವುಳ್ಳ ಇವನೇ ರಾಕ್ಷಸರಿಗೆಲ್ಲ ಚಕ್ರವರ್ತಿಯು. ಇವನಿಗೂ ನೀನು ಪತ್ನಿಯಾಗಿ ಇರಲೊಲ್ಲೆಯ? ಎಲೆ ವಿಶಾಲಾಕ್ಷಿ, ಈಗಲೂ ನನ್ನ ಮಾತನ್ನು ಕೇಳು. ನಿನ್ನ ಹಿತಕ್ಕಾಗಿ ಹೇಳುವೆನು. ಈ ಹಿತವಾದವನ್ನು ನೀನು ತಿರಸ್ಕರಿಸಬೇಡ. ಹೀಗೇಕೆ ಹಠ ಮಾಡುವೆ ಎಂದಳು. ಆಮೇಲೆ ಬೆಕ್ಕಿನ ಕಣ್ಣಿನಂತೆ ಕಣ್ಣುಳ್ಳ ಹರಿಜಟೆ ಎಂಬ ಬೇರೊಬ್ಬ ರಾಕ್ಷಸಿಯು ಸೀತೆಯ ಮುಂದೆ ನಿಂತು ಕೋಪದಿಂದ ಕಣ್ಣುಗಳನ್ನು ತಿರುಗಿಸುತ್ತಾ, ಎಲೆ ಸೀತೆಯೇ, ಯಾವನಿಂದ ಮೂವತ್ತ ಮೂರು ಕೋಟಿ ದೇವತೆಗಳು ಅವರೆಲ್ಲರಿಗೂ ಪ್ರಭುವಾದ ದೇವೇಂದ್ರನು ಪರಾಜಿತರಾದರು, ಅಂತಹ ರಾಕ್ಷಸ ಚಕ್ರವರ್ತಿಗೂ ನೀನು ಭಾರ್ಯೆಯಾಗಿ ಇರಲೊಲ್ಲೆಯ? ಬಹಳ ಚೆನ್ನಾಯಿತು ಎಂದಳು. ಆಮೇಲೆ ಪ್ರಘಸೆ ಎಂಬ ಬೇರೊಬ್ಬ ರಾಕ್ಷಸಿಯು ಕೋಪದಿಂದ ಮುಂದೆ ಬಂದು ಪರುಷ ವಾಕ್ಯಗಳಿಂದ ಆ ಸೀತೆಯನ್ನು ಹೆದರಿಸುತ್ತಾ, ಎಲೆ ಹುಚ್ಚಳೆ, ಈ ರಾವಣನನ್ನು ನೀನು ಏನೆಂದು ಬಲ್ಲೆ? ವೀರ್ಯದಿಂದ ಕೊಬ್ಬಿದವನು, ಮಹಾಶೂರನು, ಯಾವ ಯುದ್ಧಗಳಲ್ಲಿಯೂ ಹಿಂತಿರುಗುವವನಲ್ಲ, ಬಹಳ ಬಲಾಢ್ಯನು.
ಅಂತಹ ಮಹಾವೀರನಿಗೆ ಭಾರ್ಯೆಯಾಗಿರುವ ಭಾಗ್ಯವನ್ನು ನೀನೇಕೆ ಪಡೆಯಲಿಲ್ಲ? ನಮ್ಮ ರಾಕ್ಷಸೇಂದ್ರನು ತನಗೆ ಪತ್ನಿಯರಿಲ್ಲದುದಕ್ಕಾಗಿ ನಿನ್ನಲ್ಲಿಗೆ ಬಂದು ಬೇಡುವನೆಂದೆಣಿಸುವೆಯೋ? ಹಾಗೆಣಿಸಬೇಡ. ಇವನಿಗೆ ಎಷ್ಟೋ ಪತ್ನಿಯರುಂಟು. ಅದರಲ್ಲಿಯೂ ಅವನಿಗೆ ಪರಮ ಪ್ರೀತಿ ಪಾತ್ರಳಾಗಿಯೂ ಗೌರವವುಳ್ಳವಳಾಗಿಯೂ ಮಹಾಭಾಗಿನಿಯಾಗಿಯೂ ಇರುವ ಮಂಡೋದರಿ ಎಂಬ ಪಟ್ಟಮಹಿಷಿಯೊಬ್ಬಳುಂಟು. ಅವಳನ್ನೂ ಅನಾದರಿಸಿ ರಾವಣನು ನಿನ್ನನ್ನೇ ಹೆಚ್ಚಾಗಿ ಪ್ರೀತಿಸಿ ಬಂದನು. ನೀನು ಮಾತ್ರ ಅವನ ಇಷ್ಟವನ್ನು ಅನುಸರಿಸಿ ನಡೆದಿದ್ದರೆ ಅವನು ಸಾವಿರ ಸ್ತ್ರೀಯರಿಂದ ತುಂಬಿ ನಾನಾ ರತ್ನಗಳಿಂದ ಶೋಭಿತವಾದ ತನ್ನ ಅಂತಃಪುರವನ್ನೆಲ್ಲ ಬಿಟ್ಟು ನಿನ್ನನ್ನೇ ಸೇರುತ್ತಿದ್ದನು ಎಂದಳು. ಆಮೇಲೆ ವಿಕಟಿ ಎಂಬ ಬೇರೆ ರಾಕ್ಷಸಿಯು ಮುಂದೆ ಬಂದು, ಎಲೈ, ಯಾವನೊಡನೆ ದೇವತೆಗಳು ಯುದ್ಧ ಮಾಡುವಾಗ ಅನೇಕ ದೇವ ದಾನವ ಗಂಧರ್ವರು ಎಷ್ಟೋ ಆವರ್ತಿ ಪರಾಜಿತರಾಗಿ ಓಡಿ ಹೋದರು, ಅಂತಹ ಬಲಾಢ್ಯನಾದ ರಾವಣನು ತಾನಾಗಿಯೇ ನಿನ್ನನ್ನು ಪ್ರೀತಿಸಿ ಬಂದನಲ್ಲ. ಎಲೆ ಹುಚ್ಚಳೆ, ಹೀಗೆ ಸಮಸ್ತ ಭಾಗ್ಯ ಸಂಪನ್ನನಾಗಿ ಮಹಾತ್ಮನಾಗಿ ರಾಕ್ಷಸೇಂದ್ರನೆನಿಸಿಕೊಂಡ ಆ ರಾವಣನಿಗೆ ಭಾರ್ಯೆಯಾಗಿರುವುದಕ್ಕೂ ನಿನಗೆ ಮನಸ್ಸಿಲ್ಲವೇ ಎಂದಳು. ಆಮೇಲೆ ದುರ್ಮುಖಿ ಎಂಬ ರಾಕ್ಷಸಿಯೊಬ್ಬಳು, ಎಲೆ ಸೀತೆ, ಯಾವನಿಗಾಗಿ ಸೂರ್ಯನು ಭಯಪಟ್ಟು ತನ್ನ ತಾಪವನ್ನು ಉಡುಗಿಸಿಕೊಳ್ಳುವನು, ವಾಯುವು ಯಾವನಿಗೆ ಭಯಪಟ್ಟು ಅವನಿದ್ದ ಕಡೆಯಲ್ಲಿ ಬಿರುಸಾಗಿ ಬೀಸಲಾರನು, ಅಂತಹ ರಾವಣನ ಬಳಿಯಲ್ಲಿ ಇರುವುದಕ್ಕೂ ನೀನು ಒಲ್ಲೆಯ? ಎಲೆ ಸುಬ್ರು, ಯಾವನ ಭಯಕ್ಕಾಗಿ ವೃಕ್ಷಗಳು ಪುಷ್ಪವರ್ಷವನ್ನು ಕರೆಯುವವು, ಕೋರಿದಾಗ ಪರ್ವತಗಳು ಮೇಘಗಳು ಭಯಪಟ್ಟು ನೀರನ್ನು ಸುರಿಸುವವು, ಅಂತಹ ರಾಜರಾಜನಾದ ರಾಕ್ಷಸೇಶ್ವರನಿಗೆ ಭಾರ್ಯೆಯಾಗಿರುವುದಕ್ಕೂ ನಿನಗೆ ಬುದ್ಧಿಯು ಹುಟ್ಟಲಿಲ್ಲವೇ? ಎಲೆ ದೇವಿ, ನಿನಗೆ ನಾವು ಯಥಾರ್ಥವಾದ ಸಂಗತಿಗಳನ್ನು ಚೆನ್ನಾಗಿ ತಿಳಿಸಿಬಿಟ್ಟೆವು. ಈಗಲೂ ನೀನು ನಮ್ಮ ಮಾತಿನಂತೆ ನಡೆಸು. ಹಾಗಿಲ್ಲದಿದ್ದರೆ ನಿನ್ನ ಪ್ರಾಣಗಳು ಉಳಿಯುವುದೇ ಕಷ್ಟವು ಎಂದಳು. ಇಲ್ಲಿಗೆ ಇಪ್ಪತ್ತ ಮೂರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.